1974ನೇ ಇಸ್ವಿ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ SP Balasubrahmanya ಅವರು ಅವರ ವೈಯಕ್ತಿಕ ಜೀವನದಲ್ಲಿ ಮೊಟ್ಟ ಮೊದಲನೇ ಸ್ಟೇಜ್ ಕಾರ್ಯಕ್ರಮ ಕೊಟ್ಟಿದ್ದು ನಮ್ಮ ಉತ್ಸವದಲ್ಲಿ.
ಗೀತಾಂಜಲಿ.
ನಮಗೆ ಅಲ್ಲಿಂದ ತುಂಬಾ ಆತ್ಮೀಯರಾಗಿದ್ರು ಅವರು. ನಮ್ಮ ಸಂಘಕ್ಕೆ ಒಂದು ಮೆಂಬರ್ ಅಂತಲೇ ಹೇಳೋದು ತಪ್ಪಾಗಿಲ್ಲ. ಒಂದು ವಿಶೇಷ ಅನುಬಂಧ ಇದೆ. ಇಲ್ಲಿ ಬಂದು ಮಾಡೋದ್ರಿಂದ ನನಗೆ ಒಳ್ಳೇದಾಗಿದೆ. ಆ ಒಂದ್ಸತಿ ಆಂಧ್ರದಲ್ಲಿ ಒಂದು ಚಂಡಮಾರುತ ಆಗಿ ತುಂಬಾ ಒಂದಷ್ಟು ಹಾನಿಯಾಗಿತ್ತು 1978-79ರ ವರ್ಷದಲ್ಲಿ. ಅವರು ಖುದ್ದಾಗಿ ಇದು ನಾನು ಅದಕ್ಕೊಂದು ಫಂಡ್ ರೈಸರ್ ಮಾಡೋಕು ನಾನು ನಿಂತ್ಕೊಂತೀನಿ ಮುಂದೆ ಅಂತೇಳಿ ನಮ್ಮ ಸಂಘದ ಜೊತೆಗೆ ಕಂಠೀರವ ಸ್ಟೇಡಿಯಂ ಅಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಅದಕ್ಕೆ ರಜನಿಕಾಂತ್, ಕಮಲ್ ಹಾಸನ್, ನಮ್ಮ ಶ್ರೀನಾಥ್, ಇಲ್ಲಿ ಇರೋರು ಎಲ್ಲ ಆರ್ಟಿಸ್ಟ್ ಬಂದಿದ್ರು. ಇವತ್ತದು ಫೋಟೋ ಇದೆ, ಎಲ್ಲ ದಾಖಲೆ ಇದೆ ಅದರದ್ದು.
Very nice.
ನಾವು ಸಂಘದ ವತಿಯಿಂದ 49 BGಯಲ್ಲಿ ನಾನು 10 ವರ್ಷ ಕರೀನಾ ಕಪೂರ್, ಗೋವಿಂದ ಮತ್ತೆ ಶಾನ್ ಅವ್ರನ್ನ ಕರೆಸಿದ್ದೆ. ನಾವು ಮೂರು ಜನ ಕೂತ್ಕೊಂಡು ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದೀವಿ.
ಹ್ಮ್.
ಆವಾಗ ರಿಪೋರ್ಟರ್ ಕೇಳ್ತಾರೆ, ಏನ್ ಶಾನ್ ಅವರೇ, ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ಬಂದು ಅಂತ. ಅವ್ರು ಹೇಳ್ತಾರೆ, ನಾನು ಇದ್ರ ಬಗ್ಗೆ ಕೇಳ್ಕೊಂಡೇ ಬಂದಿದ್ದೆ, ನನಗೆ ನಂದೀಶ್ ಯಾವಾಗ ನಾನು ಕರೀತಾರೆ ಅಂತ ನಾನು ಕಾಯ್ತಾ ಇದ್ದೆ, ಮೇರಕ್ ನಂಬರ್ ಕಬ್ ಲಗೇಗ ಅಂತ ಅಂತ ಮೇರಾ ನಂಬರ್ ಲಗ್ಗಯ ಅಂತ.
ಹ್ಮ್.
ಅವ್ರಿಗೆ ಇಷ್ಟು ವಿಡಿಯೋ ಇದೆ. Actually real genuine music lovers ಬರ್ತಾರೆ. ಆರ್ಟಿಸ್ಟ್ಗಳಿಗೆ ಏನ್ ಬೇಕು? ಗುಡ್ ಆಡಿಯನ್ಸ್. ಅದು ನಮ್ಮ ಉತ್ಸವದಲ್ಲಿ ಸಿಗುತ್ತೆ ನಿಮಗೆ.